ಹಾಗೂ ವ್ಯಕ್ತಿಗತಗೊಳಿಸಿಕೊಳ್ಳುವ ಉದ್ದೇಶದಿಂದ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸಕ್ಕೆ ಪರಿಕರಗಳು ನೀಡುವುದು, ಧಾರ್ಮಿಕ ಪರಿಸರ ಜಾಗೃತಿ ಕಾರ್ಯಕ್ರಮಗಳ ಆಯೋಜನೆ ಹಾಗೂ ಸಸಿ ನೆಡುವುದು, ಹೀಗೆ ಹಲವು ಸಮಾಜಮುಖಿ ಕಾರ್ಯಗಳು ಮಾಡಿಕೊಂಡು ಬಂದಿದ್ದು, ಸಮಾಜ ನಮಗೆ ತುಂಬಾ ಕೊಟ್ಟಿದೆ, ಅದರ ಋಣವಾಗಿ ನಾವು ಸಮಾಜಕ್ಕೆ ನಮ್ಮ ಕೊಡುಗೆ ನೀಡಬೇಕು ಎನ್ನುವ ಉದ್ದೇಶದಿಂದ ಸಮಾಜಮುಖಿ ಕೆಲಸಗಳನ್ನು ಮಾಡುತ್ತಿದ್ದೇವೆ ಎಂದು ಆಯೋಜಕರು ತಿಳಿಸಿದ್ದಾರೆ.
ನಾವು ಹುಟ್ಟಿದ್ದೇವೆ, ಒಂದು ದಿವಸ ಈ ಭೂಮಿಯಿಂದ ಹೋಗ್ತೇವೆ. ಬಟ್ ಆದರೆ ನಮ್ಮ ಹೆಸರು, ನಮ್ಮ ಸೇವೆ, ನಮ್ಮ ಒಂದು ಏನು ನಮ್ಮ ಮನದಾಸೆ ಇತ್ತು ಮಾಡೋಂಥದ್ದು ಕೆಲವೊಂದು ಇಲ್ಲಿ ಬಿಟ್ಬಿಟ್ಟು ಹೋಗ್ಬೇಕು. ಕೋವಿಡ್ ಅಂತ ಬಂದ ಸಂದರ್ಭದಲ್ಲಿ ನಮ್ಮ ಜೀವನ ಅಂದರೆ ಎಷ್ಟಿರುತ್ತೆ, ಹೇಗಿರುತ್ತೆ, ನಮ್ಮ ಜೀವನ ಎಷ್ಟಿರುತ್ತೆ ನಮಗೆ ನೀಟಾಗಿ ಅರ್ಥ ಆಗಿದೆ ನಮ್ಮ ಟೆಸ್ಟ್ ಕೋವಿಡ್ ಟೈಮಲ್ಲಿ. ಯಾಕಪ್ಪ ಅಂತಂದರೆ ತಂದೆ ತಾಯಿನ ಮುಟ್ಲಿಲ್ಲ, ಅಣ್ಣ ತಮ್ಮದನ್ನು ಮುಟ್ಟಿಲ್ಲ, ಮುಖ ನೋಡಲಿಲ್ಲ, ಎತ್ಕೊಂಡೋಗಿ ಮುಚ್ಚಾಕಿದ್ರು JCBಗಳಲ್ಲಿ, ಆ ಥರ ಎಲ್ಲ ಮಾಡಿದ್ರು. ಆವಾಗ ತುಂಬ ಜನ ಮನಸ್ಸು ನೋದಿದೆ. ಅದೇ ಥರ ನಮ್ಮಲ್ಲೂ ಸಹ ನಮ್ಮ ಮನಸ್ಸು ನೊಂದು ನಾವು 5 ಜನರ ತಂಡ ಸೇರಿಕೊಂಡು ನಾವು ಈ ಸಮಾಜಕ್ಕೆ ಏನಾದರೂ ಮಾಡಲೇಬೇಕು, ಕೊಡಲೇಬೇಕು ನಮ್ಮ ಸೇವೆನ ಅಂತೇಳಿ ನಾವು ನಿರ್ಧಾರ ಮಾಡಿ ಒಂದು ಟ್ರಸ್ಟನ್ನು ಉದ್ಘಾಟನೆ ಮಾಡ್ತೀವಿ. ಈ ಟ್ರಸ್ಟ್ ಬಂದ್ಬಿಟ್ಟು ಕಳೆದ ಒಂದು ವರ್ಷಗಳಿಂದ ಶೈಕ್ಷಣಿಕ ಕ್ಷೇತ್ರ, ಆರೋಗ್ಯ ಕ್ಷೇತ್ರ, ಪರಿಸರ ಕ್ಷೇತ್ರ, ಎಲ್ಲ ಕ್ಷೇತ್ರಗಳಲ್ಲೂ ಮತ್ತು ಕ್ರೀಡಾ ಮಕ್ಕಳಿಗೆ ಪಠ್ಯಪುಸ್ತಕಗಳು ಕೊಡುವಂಥದ್ದಾಗಿರ್ಬೋದು, ಗಿಡ ನೆಡುವಂಥದ್ದಾಗಿರ್ಬೋದು, ಕ್ರೀಡಾ ಸಾಮಗ್ರಿಗಳು ಕೊಡುವಂಥದ್ದು, ಕನ್ನಡ ರಾಜ್ಯೋತ್ಸವನ ಮಾಡಿದ್ದೇವೆ. ಎಸ್ಪೆಷಲಿ ಹೇಳಬೇಕು ಅಂತಂದರೆ ನಾವು ಗಡಿನಾಡಿನಲ್ಲಿದ್ದೀವಿ. ಆಂಧ್ರದ ಗಡಿಭಾಗದಲ್ಲಿ ಆಂಧ್ರ ಭಾಷಿಕರು ಜಾಸ್ತಿ ಇದ್ದಾರೆ, ತೆಲುಗು ಭಾಷಿಕರು ಮಾತಾಡೋಂಥದ್ದು. ನಾವು ಆ ಒಂದು ನಿಟ್ಟಿನಲ್ಲಿ ಕನ್ನಡ ಪ್ರೇಮವನ್ನು ಬಿತ್ತೋದಕ್ಕೋಸ್ಕರ ಕನ್ನಡ ರಾಜ್ಯೋತ್ಸವಗಳನ್ನು ಮಾಡಿ ಕನ್ನಡ ಬಗ್ಗೆ ಅವೇರ್ನೆಸ್ಸನ್ನು ಕೊಟ್ಟಿದ್ದೇವೆ, ಭಾಷೆ ಬಗ್ಗೆ. ಈ ಟ್ರಸ್ಟ್ ಮುಂದಿನ ದಿನಗಳಲ್ಲೂ ಸಹ ಸಮಾಜ ಜೊತೆ ನಿಲ್ಲುತ್ತೇವೆ. ಯಾವುದೇ ಸ್ವಾರ್ಥ ಇಲ್ಲದೆ, ಆಸೆ ಇಲ್ಲದೆ ನಾವು ನಿಸ್ವಾರ್ಥದಿಂದ ನಮ್ಮ ಸೇವೆನ ಸಮಾಜಕ್ಕೆ ಕೊಡೋದಕ್ಕೋಸ್ಕರ ಈ ಟ್ರಸ್ಟನ್ನು ಮಾಡಿದ್ದೇವೆ. ಇದೇ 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 ರೀತಿ ಮುಂದೆನೂ ಸಹ ನಾವು ಸಮಾಜ ಜೊತೆ ನಿಲ್ತೇವೆ ಅಂತ ಹೇಳಿ ನಮ್ಮ 5 ಜನರ ತಂಡ ಪರವಾಗಿ ನಾನು ಈ ಮಾತನ್ನು ಹೇಳ್ತಾ ಇದ್ದೇನೆ. Thank you.
ಇತ್ತೀಚೆಗೆ ಕೋವಿಡ್ ಎಂಬ ಮಹಾಮಾರಿಯಿಂದ ನೊಂದ ಜೀವಗಳು ಎಷ್ಟೋ ದೇಶದ ಎಲ್ಲೆಡೆಯೂ ವ್ಯಾಪಿಸಿತು. ಅಂತಹ ಘಟನೆಗಳನ್ನು ಮರುಕಳಿಸಿದ ದಿನಗಳನ್ನು ನೆನೆದು ಈಗ ಆರೋಗ್ಯ ಕ್ಷೇತ್ರದ ಶಿಬಿರಗಳನ್ನು ಮಾಡಬೇಕು ಎಂಬ ಮನಸ್ಥಿತಿಯಿಂದ ಬಡವರಿಗೆ ಹಾಗೂ ಸಮಾಜದಲ್ಲಿ ಹಿಂದುಳಿದವರಿಗೆ ಅನುಕೂಲವಾಗುತ್ತದೆ ಎಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಡಿವೈಎಸ್ಪಿ ಶಿವಕುಮಾರ್ ಸಮಾರಂಭಕ್ಕೆ ಆಗಮಿಸಿದ್ದ ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು.
ಭಾಗದಿಂದ ಬಂದಿರತಕ್ಕಂತ ಒಂದು ಶ್ರೀನಿವಾಸ ಅವರು ಗ್ರಾಮಾಂತರ ಜನರಿಗೆ ಒಂದು ಅನುಕೂಲ ಆಗುತ್ತೆ ಅಂತೇಳಿ ಒಂದು ಟ್ರಸ್ಟ್ ಅನ್ನ ಮಾಡಿದ್ದಾರೆ. ಆ ಒಂದು ಯಶಸ್ವಿಯಾಗಲಿ ಹಾರೈಸ್ತಾ, ತಾವು ಏನು ಈ ಒಂದು ಎಜುಕೇಶನ್ ಟ್ರಸ್ಟ್ ನಲ್ಲಿ ಓದ್ತಾ ಇರೋ ವಿದ್ಯಾರ್ಥಿಗಳಿದ್ದೀರಿ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರುಗಳು ತಮ್ಮ ಒಂದು ಏಳಿಗೆಯನ್ನು ಒಂದು ಅರ್ಥ ಮಾಡ್ಕೊಳ್ಳಿ.
ನಾನು ನಿಮ್ಗೆ ಹೇಳೋದಿಷ್ಟೇ, ನಿಮ್ಮ ಒಂದು ಭಾಗದಿಂದ ಬರ್ತಕ್ಕಂಥವ್ರೆಲ್ಲ ಗ್ರಾಮಾಂತರ ಭಾಗ ಬರ್ತಕ್ಕಂಥವ್ರು, ಬಹಳಷ್ಟು ಬಡ ಕುಟುಂಬ ಬಂದಿರ್ತಕ್ಕಂಥವ್ರು, ನಿಮ್ಮ ತಂದೆ ತಾಯಿಗಳು ಬಹಳಷ್ಟು ಕಷ್ಟಪಟ್ಟು ನಿಮ್ಮನ್ನ ಶಾಲೆಗೆ ಕಳಿಸ್ತಕ್ಕಂಥವ್ರು. ನೀವು ಒಂದು ಶಾಲೆ ಬಂದ ಮೇಲೆ ಶಾಲೆಯಲ್ಲಿ ಇರ್ತಕ್ಕಂಥ ಒಂದು ಸೌಲಭ್ಯಗಳನ್ನ ಮತ್ತು ಅದನ್ನು ಬಳಸ್ಕೊಳ್ಬೇಕು, ಅದನ್ನು ಸದುಪಯೋಗ ಪಡಿಸ್ಕೋಬೇಕು. ಇಂಥ ಒಂದವ್ರು ಬಂದು ಒಂದು ಎಜುಕೇಶನ್ ಇನ್ಸ್ಟಿಟ್ಯೂಟ್ ಅನ್ನು ಓಪನ್ ಮಾಡಿದ ಮೇಲೆ ನಾವು ಅಂತ ಸಂಸ್ಥೆಯಲ್ಲಿ ಓದ್ತಾ ಇದೀವಿ ಅಂದಾಗ ನಮ್ಮ ಒಂದು ಸದುದ್ದೇಶ ಏನಿದೆ, ತಾವು ಏನು ಕನಸು ಕಾಣ್ತೀರಾ, ಇಲ್ಲ ನಾನು ಓದ್ಬೇಕು, ಇಲ್ಲ ಲಾಯರ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ಪೊಲೀಸ್ ಆಗ್ಬೇಕು ಅಂತ ಏನೇನೋ ಆಸೆಗಳನ್ನ ಇಟ್ಕೊಂಡು ತಾವು ಸಂಸ್ಥೆ ಸೇರ್ತೀರೋ, ಆ ಒಂದು ಸಂಸ್ಥೆ ಸೇರಿದ ಮೇಲೆ ಸದುದ್ದೇಶ ಈಡೇರ್ಬೇಕಾದ್ರೆ ನಿಮಗಳ ಪರಿಶ್ರಮ ಅತ್ಯವಶ್ಯಕ.
Towdanahalli Ramesh, CTV news.